Kannada Padarachane ಯದಿಂದ ಯಹದವರೆಗೆ. ಯ ಯಕ್ಷಿಣಿ, ಯ ಯಾರು, ಇ ಇಸಗ, ಈ ಯು ಯುವಕ, ಯು ಯೂನ, ಯು ಯೆ ಯಹೂದಿ, ಯೇ ಯೈ ಯೋ, ಯೋ ಯೋಗ, ಯೌ ಯೌವನ, ಯಂ ಯಂತ್ರ, ಯಹ. Kannada Padarachane ರಾದಿಂದ ರಹದವರೆಗೆ. ರ ರಥ, ರಾ ರಾಜ್ಯ, ರಿ ರಿಯಾಯಿತಿ, ರೀ ರೀತಿ, ರು ರೂವಾರಿ, ರು ರೂಢಿ, ಋ ರೇ ರೆಕ್ಕೆ, ರೇ ರೇಷ್ಮೆ, ರೈ ರೈತ, ರೋ ರೊಟ್ಟಿ, ರೋ ರೋಚಕ, ರೌ ರೌಡಿ, ರಂ ರಂಜಿಸು, ರಹ. Kannada Padarachane ಲದಿಂದ ಲಹದವರೆಗೆ. ಲ ಲಕ್ಷ, ಲ ಲಾಭ, ಲಿ ಲಿಪಿ, ಲೀ ಲೀಲೆ, ಲು ಲುಬ್ಧ, ಲು ಲೂನ, ಲೃ ಲೆ ಲೆಕ್ಕಾಚಾರ, ಲೇ ಲೇಖಕ, ಲೈ ಲೈಸನ್ಸು, ಲೋ ಲೊಟಗು, ಲೋ ಲೋಕ, ಲೌ ಲೌಕಿಕ, ಲಂ ಲಂಕ, ಲಹ. Kannada Padarachane ವದಿಂದ ವಹದವರೆಗೆ. ವ ವನ, ವ ವಾಹನ, ವಿ ವಿಶ್ವಾಸ, ವಿ ವೀರ, ಉ ಉಳುಕು, ಊ ವೃ ವೃತ್ತ, ವೆ ವೆಂಕಣ, ವೇ ವೇಷ, ವೈ ವೈಯಾರ, ವೊ ಒಲ್, ವೋ ಓಲು, ವೌ ವಂ ವಂಚಿಸು, ವಹ. Kannada Padarachane ಶದಿಂದ ಶಹದವರೆಗೆ. ಶ ಶಕ್ತಿ, ಶ ಶಾಲೆ, ಶಿ ಶಿರ, ಶಿ ಶೀಘ್ರ, ಶು ಶುಭ, ಶು ಶೂರ, ಶೃ ಶೃಂಗಾರ, ಶೆ ಶೆಡ್ಡು, ಶೇ ಶೇಕಡ, ಶೈ ಶೈವ, ಶೋ ಶೊಂಠಿ, ಶೋ ಶೋಕಗೀತೆ, ಶೌ ಶೌಚಾಲಯ, ಶಂ ಶಂಕರ, ಶಹ. Kannada Padarachane ಶದಿಂದ ಶಹದವರೆಗೆ. ಶ ಷಟ್ಕೋನ, ಶ ಶಾಹಿ, she Chicago, she ಶೀವಟ, ಶು ಶುರು, ಶೂ ಶೃ, ಶೆ ಶೆಡ್ಡು, ಶೇ ಶೇರು, ಶೈ ಶೋ.
ಶೋ ಶೋರ, ಶೌ, ಶಂ ಷಂಡ, ಶಹ. Kannada Padarachane ಸಾದಿಂದ ಸಹದವರೆಗೆ. ಸಾಸರ, ಸಾ ಸಾಹಸ, ಸಿ ಸಿರಿ, ಸೀ ಸೀರೆ, ಸು ಸುತ್ತ, ಸು ಸೂತ್ರ, ಸೃ ಸೃಷ್ಟಿ, ಸೆ ಸೆರಗು, ಸೇ ಸೇವಕ, ಸೈ ಸೈನಿಕ, ಸೋ ಸೊತ್ತು, ಸೋ ಸೋಮಾರಿ, ಸೌ ಸೌಂದರ್ಯ, ಸಂ ಸಂಗಮ, ಸಹ. Kannada Padarachane ಹದಿಂದ ಅಹದವರೆಗೆ. ಹ ಹವಳ, ಹ ಹಾವು, ಹಿ ಹಿರಿಯ, ಹಿ ಹೀರು, ಹು ಹುಡುಗ, ಹು ಹೂವು, ಹೃ ಹೃದಯ, ಹೇ ಹೆರಿಗೆ, ಹೇ ಹೇರಳ, ಹೈ ಹೈದ, ಹೋ ಹೊರೆ, ಹೋ ಹೋರಿ, ಹೌ ಹೌದು, ಹಂ ಹಂಗು, ಹಹ. Kannada Padarachane ಳದಿಂದ ಳಹದವರೆಗೆ. ಳಕಾರ, ಳತ್ವ, ಳಾಂತ.
ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಪದಗಳನ್ನು ರಚಿಸಿ ಹಾಗೂ ನೀವು ರಚಿಸಿದ ಪದಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.